ರಾಜ್ಯಸಭೆಯ ಆಪ್ ಸದಸ್ಯ ಆಗಿದ್ದಂತ ಸಂಜಯ್ ಸಿಂಗ್ಗೆ ಜಾಮೀನ್ ಸಿಕ್ಕಿದೆ. Delhi ಅಬಕಾರಿ ನೀತಿ ಪರಿಷ್ಕರಣೆ ಪ್ರಕರಣದಲ್ಲಿ Sanjay Singh ಬಹಳ ತಿಂಗಳುಗಳಿಂದ ಜೈಲಿನಲ್ಲಿದ್ರು. ಬಹುಶಃ ಕಳೆದ ವರ್ಷದ ಅಕ್ಟೋಬರ್ ಸಂದರ್ಭದಲ್ಲೇ ಅರೆಸ್ಟ್ ಆದಂಥದ್ದು Sanjay Singh. ಮತ್ತೊಂದ್ ಕಡೆ Delhi ಸಿಎಂ ಕೂಡ ಈಗ ಆಲ್ರೆಡಿ ಅರೆಸ್ಟ್ ಆಗಿರುವಂತಹ ಸಂದರ್ಭ. ಅವರಿಗೀಗ ಆಲ್ರೆಡಿ ಜುಡಿಷಿಯಲ್ ಕಸ್ಟಡಿ ಅವಧಿ ಕೂಡ ಎರಡು ವಾರ ಮುಂದೂಡಲಾಗಿದೆ. ಸೊ ಇಂಥ ಸಂದರ್ಭದಲ್ಲಿ ಈ ಸಂದರ್ಭದಲ್ಲಿ ಸಂಜಯ್ ಸಿಂಗ್ಗೆ ಈಗ ಜಾಮೀನ್ ಸಿಕ್ಕಿರುವಂತದ್ದು. ಈಗ ಆಪ್ನ ಇನ್ನಿತರ ಮಂದಿ ಯಾರ್ಯಾರು ಜೈಲುವಾಸದಲ್ಲಿದ್ದಾರೋ ಬಹುಶಃ ಅವರಿಗೂ ಒಂದ್ ರೀತಿ ಆಶಾದಾಯಕವಾದಂತಹ ರೀತಿಯಂತ ಸನ್ನಿವೇಶನ ಇದು. ಅಕ್ರಮ ಹಣ ವರ್ಗಾವಣೆ ಕೇಸ್ನಲ್ಲಿ Sanjay Singh ಬಂಧನ ಆಗಿತ್ತು. ಎರಡ್ ಸಾವಿರದ ಇಪ್ಪತ್ತ್ ಮೂರರ ಅಕ್ಟೋಬರ್ ನಾಲ್ಕನೇ ತಾರೀಕಿನಂದು ED ಅಧಿಕಾರಿಗಳು ಬಂಧಿಸಿದ್ರು. ಫೆಬ್ರವರಿ ಒಂಬತ್ತನೇ ತಾರೀಕಿನಂದು ಜಾಮೀನನ್ನ Delhi ಹೈಕೋರ್ಟ್ ನಿರಾಕರಿಸಿತ್ತು. ಬಹುಶಃ ಈಗ ಅವರು ಸುಪ್ರೀಂ ಕೋರ್ಟ್ ಮೆಟ್ಟಿಲು ಹತ್ತಿದಂತ ಸಂದರ್ಭದಲ್ಲಿ ಅವರಿಗೆ ಜಾಮೀನನ್ನ ಸಿಕ್ಕಿದೆ. Sanjay Singh ವಿರುದ್ಧವಾಗಿದ್ದಂತಹ ಆರೋಪ ಏನು? Sanjay Singh ವಿರುದ್ಧವಾಗಿ ಯಾರೀ ಬಿಸ್ನೆಸ್ ಮ್ಯಾನ್ ದೊಹರಾನನ್ನ ಪರಿಚಯಿಸಿದಂಥದ್ದು, ಆತನ ಮುಖ್ಯವಾಗಿ ಹೇಗೆ ಈ ದೆಹಲಿಯ ಅಬಕಾರಿ ನೀತಿ ಪರಿಷ್ಕರಣೆ ಅದರಿಂದಾಗಿ ಕೆಲ ಕಿಕ್ ಬ್ಯಾಕ್ ಪಡೆಯುವಂತ ನಿಟ್ಟಿನ ಪ್ರಯತ್ನಗಳಾಗಿತ್ತು ಅನ್ನುವಂಥದ್ದಿದೆ. ಸೊ ಆ ಕಾನ್ಸ್ಪಿರಸಿಲಿ Sanjay Singh ಕೂಡ ಪ್ರಮುಖ ಪಾತ್ರ ಅನ್ನುವಂಥದ್ದು ಅವ್ರ ವಿರುದ್ಧ ಇದ್ದಂತ ಆರೋಪ. ನಾನು ಮೊದಲೇ ಹೇಳಿದಾಗೆ ಈಗ ಅವರಿಗೆ ಬೇಲ್ ಸಿಕ್ಕಿರುವಂಥದ್ದು. ಬಹುಶಃ ಈ ಪ್ರಕರಣದ ಇನ್ನಿತರ ಆರೋಪಿಗಳಿಗೂ ಬಹುಶಃ ಪ್ರಯತ್ನ ಪಟ್ಟರೆ ಬೇಲ್ ಸಿಗಬಹುದು ಅನ್ನುವಂಥ ಒಂದು ಆಶಾದಾಯಕ ಸನ್ನಿವೇಶ ನಿರ್ಮಿಸಬಹುದು ಅಂತ ಕಾಣಿಸುತ್ತೆ. ನೋಡ್ಬೇಕಿದೆ ಯಾವ ಷರತ್ತುಗಳನ್ನ ವಿಧಿಸಿ ಯಾವ ಆಧಾರದ ಮೇಲೆ ಬೇಲ್ ಸಿಕ್ಕಿದೆ ಅನ್ನೋದನ್ನ ಮೊದಲಿಗೆ.